ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಅವರೆಕಾಳು ಗಟ್ಟಿ ಪಲ್ಯ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದೀನಿ. ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಅವರೆಕಾಳು, ಅವರೆಕಾಳನ್ನ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. Onion, tomato, garlic, chilli powder, turmeric, cinnamon, coriander leaf, coriander powder, coconut, jeera, clove. ಈಗ ಇದನ್ನೆಲ್ಲ ಜಾರಿಗೆ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಂಡು ಬರ್ತೀನಿ. ಫೈನ್ ಪೇಸ್ಟ್ ಆಗಬೇಕು. ಇದು ಚಪಾತಿ, ಪೂರಿ, ರೋಟಿ ಎಲ್ಲದಕ್ಕೂ ತುಂಬ ಚೆನ್ನಾಗಿರುತ್ತೆ. ರೈಸ್ ಜೊತೆನೂ ಕಲ್ಸ್ಕೊಂಡು ಊಟ ಮಾಡೋದಕ್ಕೆ ಸಖತ್ತಾಗಿರುತ್ತೆ. ಆನಿಯನ್ ಕರಿ ಲೀವ್ಸು ಇದು ಒಗ್ಗರಣೆಗಿದು. ಇವಾಗ ಕುಕ್ಕರ್ ತೊಗೊಂಡು ಅದಕ್ಕೆ ಒಂದು ಟೆನ್ ಎಮ್ ಎಲ್ ಸಾಕು, ಟೆನ್ ಎಮ್ ಎಲ್ ಆಯಿಲ್ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಜೀರಾ ಹಾಕ್ಕೊಂಡಿದ್ದೀನಿ. ಮತ್ತು ಆನಿಯನ್ ಕರಿ ಲೀವ್ಸ್ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಆನಿಯನ್ ಸ್ವಲ್ಪ ಸಾಫ್ಟ್ ಆಗಬೇಕು. ಹಾಗಾಗಿ ಈಗ ಅದಕ್ಕೆ ನಾನು ಸ್ವಲ್ಪ ಸಾಲ್ಟ್ ಹಾಕ್ಕೊಳ್ತೀನಿ, ಬೇಗ ಆಗತ್ತೆ. ಆನಿಯನ್ ಗೋಲ್ಡನ್ ಬ್ರೌನ್ ಬರಲಿ. ಒಬ್ಬೊಬ್ರು ಹೇಳ್ತಾರೆ ಇದು ಸ್ಟಮಕ್ ಬ್ಲೋಟ್ ಆಗುತ್ತೆ ಮತ್ತು ಗ್ಯಾಸ್ಟ್ರಿಕ್ ಆಗುತ್ತೆ ಅಂತ ಹೇಳಿಬಿಟ್ಟು. ಏನಿಲ್ಲ, ಸ್ವಲ್ಪ ಜೀರಾ ಆ್ಯಡ್ ಮಾಡಿಕೊಂಡ್ರೆ ಏನೂ ಪ್ರಾಬ್ಲಮ್ ಆಗಲ್ಲ. ನಾರ್ಮಲ್ ಸಾಂಬಾರು ಥರನೇ ಆಗತ್ತೆ, ತುಂಬ ಚೆನ್ನಾಗಿರುತ್ತೆ. ಕಾಲು ಸ್ಪೂನ್ ಟರ್ಮರಿಕ್ ಹಾಕಿ ಮಿಕ್ಸ್ ಮಾಡಬೇಕು. ಈಗ ಅವರೆಕಾಳು ಹಾಕ್ಕೊತೀನಿ ಇದಕ್ಕೆ. ಅವರೆಕಾಳು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸ್ವಲ್ಪ ಅದು ಆಯಿಲಲ್ಲಿ ಮಿಕ್ಸ್ ಆಗಬೇಕು ಚೆನ್ನಾಗಿ. ಹಾಗಾಗಿ ಒಂದು ಸ್ವಲ್ಪ ಹೊತ್ತು ಮಿಕ್ಸ್ ಮಾಡೋಣ ಇದನ್ನು. ಕ್ಲೀನಾಗಿ ಮಿಕ್ಸಪ್ ಆಗಲಿ ಇದು. ಇವಾಗ ರುಬ್ಬಿರೋ ಮಸಾಲೆನ ಇದಕ್ಕೆ ಹಾಕ್ಕೊಬೇಕು. ಹಾಕ್ಕೊತೀನಿ ಇವಾಗ. ಹಾಕಿಬಿಟ್ಟು ಚೆನ್ನಾಗಿ ತಿರುಗಿಸಿ ಇವಾಗ ಅದು ಸ್ವಲ್ಪ ಚೆನ್ನಾಗಿ ಕುದಿಯೋಕ್ಕೆ ಶುರುವಾಗಿ ಈ ಥರ ಬಬಲ್ ಬರಬೇಕು. ಈಗ ಬರೋಕ್ಕೆ ಶುರುವಾಗಿದೆ. ಇವಾಗ ಲಿಡ್ ಕ್ಲೋಸ್ ಮಾಡಿಬಿಟ್ಟು ತ್ರೀ ವಿಷಲ್ ಬರ್ಸ್ಕೊಬೇಕು. ಇವಾಗ ತ್ರೀ ವಿಷಲ್ ಬಂದಾಗಿದೆ. ಅವರೆಕಾಳು ಗಟ್ಟಿ ಪಲ್ಯ ರೆಡಿ ಆಗಿದೆ. ಇಲ್ಲಿ ನಾನು ಸ್ಮಾಲ್ ಕುಕ್ಕರ್ ಇಟ್ಟಿದ್ರಿಂದ ತ್ರೀ ವಿಷಲು, ಬಿಗ್ ಕುಕ್ಕರ್ ಇಟ್ಟರೆ ಟೂ ವಿಷಲ್ ಸಾಕು. ನಾನಿಲ್ಲಿ ಅವರೆಕಾಳು ಗಟ್ಟಿ ಪಲ್ಯದ ಜೊತೆ ಚಪಾತಿ ಮಾಡ್ಕೊಂಡಿದ್ದೀನಿ. ಸೂಪರಾಗಿ ಬಂದಿದೆ. ಚಪಾತಿಗೂ ಪಲ್ಯಕ್ಕೂ ಹೇಳಿ ಮಾಡಿಸಿದಂಥ ಕಾಂಬಿನೇಷನ್. ಈ ಗಟ್ಟಿ ಅವರೆಕಾಳು ಪಲ್ಯನ ನೀವು ಟ್ರೈ ಮಾಡಿ ಟೇಸ್ಟ್ ಹೇಗಿದೆ ಅಂತ ಕಮೆಂಟ್ ಮಾಡಿ.
ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್, ಹಾಗೆ ಲೈಕ್ ಮಾಡೋದನ್ನು ಮರಿಬೇಡಿ.